ಸಿಡ್ಸ್ಲಾ?
ಕೇಕ್ ನೋಡಲ್ಲ, ಬವಣೆಗೆ ಐತಿ, ತೆಗಿ ನೋಡು. Guys, welcome back to Mister and Missus Sai YouTube channel. ರಾತ್ರಿ ಹನ್ನೆರಡು ಗಂಟೆ ಮೇಲೆ ಫಸ್ಟ್ ವಿಶು ನಾನೇ ಮಾಡಬೇಕು ಅಂದ್ಕೊಂಡೆ, ಬಟ್ ನಾನೇ ಮಾಡಿದೆ. ಆದ್ರೆ ಏನಾಗೈತೆ ಅಂದ್ರೆ, ಎಲ್ಲಕ್ಕಿಂತ ಫಸ್ಟ್ ವಿಶ್, ನನ್ಕಿಂತ ಫಸ್ಟ್ ವಿಶ್ ನೀವೇ ಮಾಡಿಬಿಟ್ರಿ. ವ್ಲಾಗ್ ಒಳಗಾಗಲಿ, ಅಡ್ವಾನ್ಸ್ ಅಡ್ವಾನ್ಸ್ ಅಂತೇಳಿ, ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಸುನೀತಾ ಅಕ್ಕ, ಹ್ಯಾಪಿ ಹ್ಯಾಪಿ ಬರ್ಡೇ ಸುನೀತಾ ಎಲ್ಲ ನೀವೇ ಅಂದ್ಬಿಟ್ರಿ. ಆಮೇಲೆ ನಾನು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಮಾಡಿದ್ರು ನೀವೇ ಫಸ್ಟ್ ಮಾಡ್ದಂಗೆ ಆಯಿತು. ಸೊ thank you guys. ಭಾಳ ಮೆಸೇಜಸ್ ಎಲ್ಲ ಭಾಳ ಬರತ್ತು. ರಾತ್ರಿ ಹನ್ನೆರಡು ಗಂಟೆಗೆ ಸ್ಟೋರಿ ಹಾಕಿದ್ದೆ ಇನ್ಸ್ಟಾದಾಗ, ಚಲೋ ಆಗ್ಬಿಟ್ಟವು, ಈಗ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. Thank you so much. ಈ ವರ್ಷ ಸುಲ್ತಾನ್ ಬರ್ಡೇನ ಭಾಳ ಸ್ಪೆಷಲ್ ಮಾಡಿಬಿಟ್ಟಿರಿ ನೀವೆಲ್ಲರೂ ಸೇರಿ. ಇಷ್ಟು ಜನ ವಿಶ್ ಮಾಡ್ತಾರಂತ ಅನ್ಕೊಂಡಿರ್ಲಿಲ್ಲ. ಭಾಳ ಅಂದ್ರೆ ಒಂದು ಹತ್ತು ಜನ ಮಾಡ್ತಿದ್ದಿಲ್ಲ, ಹತ್ತು ಬೇಡ ಇಪ್ಪತ್ತು ಜನ. ಬಟ್ ಎಷ್ಟು ಸಾವಿರ ಜನ ಮಾಡ್ಯಾರೋ ಗೊತ್ತಿಲ್ಲ. ಮೆಸೇಜ್ ಹಂಗೆ ಸರ್ಸಿದ್ರೆ ಹಂಗೆ ಖಾಲಿ ಆಗಕ್ಕೆ ಗೊತ್ತಿಲ್ಲ, ಅಷ್ಟು ರಿಪ್ಲೈ ಮತ್ತು story happy birthday happy birthday ಅಂತ. ಸೊ ರಿಪ್ಲೈ ಮಾಡೋಕ್ಕಾಗಲ್ಲ, sorry for that. Thank you so much. ನೋಡು ಇವತ್ತು ಸುಲ್ತಾನ್ ಬರ್ಡೇ ಹೆಂಗೆ ಹೆಂಗೆ ಆಗುತ್ತೆ, ಏನೇನಾಗುತ್ತೆ, ಸೆಲೆಬ್ರೇಟು ಮಾಡಿದ್ರೆ ಇಬ್ಬರೇ ಮಾಡಬೇಕು. ಅದ್ರಾಗ ಇಬ್ರು ನಿನ್ನೆಲ್ಲ ಆರಾಮಾಗೀವಿ. ಸ್ವೀಟ್ ತಿನ್ನೋದಾಗ್ಲಿ ಜಂಕ್ ಫುಡ್ ತಿನ್ನೋದಾಗ್ಲಿ ಮಾಡಿದ್ರೆ ಮತ್ತೆ ಹೊಳ್ಳಿ ಬೀಳ್ತೀವಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಗಂಟಲಾಗ ಜ್ವರ ಇದ್ದಂಗೆ ಅದಾವು. ಸೊ ನೋಡು.
ಯಾವ್ದ್ರಂಗೆ ಕೇಕ್ ಕಟ್ ಮಾಡಿಸ್ತೀರಾ?
ಮತ್ತೆ ಅದ ಅಲ್ಲಿ ಹೊರ ಕೇಕ್ ಬಂದೈತ್ ನೋಡ್, ತಗೋ ಪಟ್ಟ.
ಹೊರಗೆ ಇದನ್ನ ಹೆಸ್ರದು ಏನು ವಿಶ್ ಮಾಡೋ ಸಂಬಂಧ ಹೆಸ್ರದು ಏನು ಹೆಸ್ರು ಇದೆ?
ಹಾ, ವಿಶ್ ಮಾಡೋ ಸಲ ಹಚ್ಚಿದೆವ.
ಹೌದಾ?
ಹ್ಮ್.
Sultan birthday with R C B win, ಭಾರಿ.
ಹ್ಮ್, ಹೌದ್ ನೋಡಣ.
Double surprise.
ನೆನಪಿರುತ್ತಾ?
ಫಸ್ಟ್ ವಿಶಸ್ ನಂದು, ಆಮೇಲೆ ಪ್ರೇಮಂದು, ದೀಪಂದು.
ಶುಭಾಶಯಗಳು.
Thanks ಅಪ್ಪ. ಇನ್ನೊಂದ್ಸಲ ಹೇಳಪ್ಪ.
ಹ್ಯಾಪಿ ಬರ್ತ್ಡೇ, ಹುಟ್ಟು ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಸುಲ್ತಾನ್ ಪಪ್ಪ ವಿಶ್ ಮಾಡ್ಯಾರ.
ಇಲ್ಲ, ಅದಾನಿಲ್ಲೇ.
ಆರಾಮದಿರಿ?
ಹಾ, ಆರಾಮದಪ್ಪ, ನೀವು ಆರಾಮದಿರಿ?
ಹಾಂ, ಆರಾಮದ್ರಿ. ನಾಷ್ಟ ಮಾಡಿರಿ?
ಹಾ, ನಾಷ್ಟ ಮಾಡಿವಿ.
ಹಾಂ.
ಏನ್ ಆರಾಮಾಗಿಲ್ಲ ಏನ?
ಹ್ಞೂ ರೀ, ಒಂದು ಎರಡು ದಿನ ಆರಾಮ ಇದ್ದಿದ್ದಿಲ್ಲ ರೀ.
ಹಾ, ಈಗ ಆರಾಮಾಗೈತಲ್ಲ ಈಗ?
ಹಾಂ, ಈಗ ಸ್ವಲ್ಪ ಆರಾಮಾಗೈತೆ. ದವಾಖಾನೆ ತೋರ್ಸಿನ, ಆರಾಮಾಗೈತೆ.
ಹಲೋ.
ಸುಂದರ ಮಮ್ಮಿ ಫೋನ್ ಮಾಡಿ ವಿಶ್ ಮಾಡ.
ಹಲೋ.
ಧನ್ಯವಾದಗಳು ಬೇ, ಧನ್ಯವಾದಗಳು ಅಂದೆ. ಏನ್ ಮಾಡಕತ್ತೀನಿ?
ಹಾಂ, ಗುಡಿಗೆ ಹೊಂಟಿವಿ ಈಗ. ಸುನಿತಾನ್ ಕರ್ಕೊಂಡು ಗುಡಿಗೆ ಹೋಗಿ ಬரும். ಬಂದೆ, ಜಲ್ದಿ ಬಾ. ನಮ್ಮ ಬರ್ಡೇಗಲ್ಲಿ ಹೆಂಗೆ ರೆಡಿ ಆಗ್ಯಾಳ ತೋರಿಸ್ತೀನಿ ನಿಮಗೆ. ಸಿಂ ರೆಡಿ ಅಲ್ಲ, ಸಿಂಪಲ್ ಸಿಂಪಲ್
ಏನು ರೆಡಿನೇ ಆಗಿಲ್ಲ. ಇದು ಡ್ರೆಸ್ ಮೊನ್ನೆ ತಗೊಂಡಿದ್ನಲ್ಲ ಸಲ.
Simple simple. ಈ ಗುಡಿ ಕ್ಲೋಸ್ ಆಗೈತಿ. ಆಚೆ ಕಡೆ ಸಾಯಿಬಾಬಾನ ಗುಡಿ ಮೋಸ್ಟ್ಲಿ ಹಾಂ ಅದು ಓಪನ್ ಐತಿ, ಆ ಕಡೆ ಹೋಗುಮು. ನಮ್ಮ birthday girl simple living high thinking.
ಸಾಕ.
ಇಷ್ಟ ಇದ್ರೆ ಇಷ್ಟ ಹಾಕಿ ನನಗೆ. ಜಾಸ್ತಿ ಏನಾದ್ರು ಜಿಂಕ್ ಚಾಕ್ ಮಾಡಿದೆ ಅಂದ್ರೆ ಒಗದು ಬಿಡ್ತೀನಿ ಎತ್ತಿ ಆ ಕಡೆ ಹೋಗ್ತೀನಿ ನೋಡು. ಹೌದು, ನನಗೆ ಇಷ್ಟೇ ಇರ್ಬೇಕು. ನಾವು ಇಲ್ಲಿ ಬಂದ್ರೆ ಒಂದು ದಿನನೂ ಪ್ರಸಾದ ಮಿಸ್ ಆಗಲ್ಲ. ಯಾವ ಟೈಮ್ನಾಗ ಬಂದ್ರು ಹನ್ನೆರಡು ಗಂಟೆ ಆಗೈತಿ ಟೈಮ್ ಮೋಸ್ಟ್ಲಿ, ಈಗಾದರೂ ಇರ್ತೈತಿ ಪ್ರಸಾದ, ಸಿಕ್ಕೇ ಬಿಡ್ತೈತಿ ಅದು. ಏ ಬರ್ರಿ ಗೈಸ್, ಎಲ್ಲರೂ ದೇವ್ರ ಪ್ರಸಾದ ತಗೊಳ್ರಿ.
ಬರೀ ಎಲ್ಲಾರು ಪ್ರಸಾದ ತಿನ್ನೋದು.
ಹ್ಞೂ ಇಲ್ಲೇ ನಾಷ್ಟ ಆಗ್ಬಿಡ್ತಿ ಈಗ, ಮನೆಗೆ ಹೋಗಿ ಮಾಡ್ಬೇಕು ಅನ್ಕೊಂಡ್ವಿ. ಇನ್ನೊಂದು ಏನಾಗ್ಬಿಟ್ಟೈತೆ ಅಂದ್ರೆ ಬರ್ಡೇ ಸೆಲೆಬ್ರೇಟ್ ಮಾಡೋದು ಹೆಂಗೆ ಅದೇ ಹತ್ಬಿಟ್ಟೈತಿ. ಒಂದು ಸ್ವೀಟ್ ತಿನ್ನಂಗಿಲ್ಲ, ಕೇಕ್ ತಿನ್ನಂಗಿಲ್ಲ, ಜಂಕ್ ಫುಡ್ ತಿನ್ನಂಗಿಲ್ಲ. ಬರ್ಡೇ ಮಾಡೋದು ಇದು ಐತಿ, ಆದ್ರೆ ನಿನ್ನೆರ ಆರಾಮಾಗಿವಿ. ಡಾಕ್ಟರ್ ಆರಾಮಿಲ್ಲ, ನಿನ್ನೆರ ಡಾಕ್ಟರ್ ಬೈ ಬೈ ಬೈದಾರ, ಎಂತ ಲೈಫ್ ಸ್ಟೈಲ್ ಲೀಡ್ ಮಾಡಾಕತ್ತೀರಿ, ಹಂಗ ಹಿಂಗ ಚಲೋ ಚಲೋ ತಿನ್ಬೇಕು ಹಂಗ ಹಿಂಗ ಅಂತೇಳಿ.
ಆರಾಮಿಲ್ಲಲ್ಲ.
ಸೊ ಅದಕ್ಕೆ ತಿನ್ನಕ್ಕಾಗಲ್ಲ ಈಗ. ಇಲ್ಲಾಂದ್ರೆ ಬರ್ಡೇ ಸೆಲೆಬ್ರೇಟ್ ಮಾಡಕ್ಕೂ ಯಾರೂ ಇಲ್ಲ, ಪ್ರೇಮನೂ ಇಲ್ಲ, ಮತ್ತು ಕೃಷ್ಣ ಅವ್ರು ಅವರು ಇಲ್ಲ, ಯಾರೂ ಇಲ್ಲ, ಇಬ್ಬರೇ ಇದೀವಿ. ಪ್ರೈವೇಟ್ ಥಿಯೇಟ್ರಕ್ಕೆ ಅಲ್ಲಿ ಲೊಕೇಶನ್ ಮಾಡ್ಕೋತಿದ್ವಿ. ಪ್ರೈವೇಟ್ ಥಿಯೇಟ್ರ್ ಹೋದ್ರಂತೂ ಅಲ್ಲಿ ಆಲ್ಮೋಸ್ಟ್ ಫ್ರೀನೇ ಇರ್ತೈತೆ ಬಿಡು. ಮಾ ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತೀವಿ ಅಂದ್ರೆ ನಮ್ಗೆ ಫ್ರೀನೇ ಕೊಡ್ತಾರೆ. ಬಟ್ ಅಲ್ಲಿ ಹೋದ್ರೂ ಅದೇ ಕೇಕ್ ತಿನ್ಬೇಕು. ಊಟದ ಸಂಬಂಧ ಅಂತೇಳಿ ಈಗ ಸ್ಟಾಪ್ ಆಗೈತಿ. ಈಗ ಹೆಂಗೆ ಮಾಡ್ಬೇಕು ಬರ್ಡೇನ ಅದು ಆಗ್ತೈತಿ.
ಇರ್ಲಿ ಬಿಡು, ನೆಕ್ಸ್ಟ್ ಇಯರ್ ಮಾಡು.
ಆದ್ರೆ ಊರಾಗಿದ್ದಾಗ ಹಿಂಗೆ ಹಾಕಿದ್ದಿಲ್ಲ ನಮಗೆ, ಏನು ಬೆಕ್ಕ ತಿಂತಿದ್ದೆ ಊರಾಗಿದ್ದಾಗ ಹಾಕಿದ್ದಿಲ್ಲ. ಬಟ್ ಇಲ್ಲಿ ಒಂದು ಎರಡು ದಿನ ಏನಾರು ಹೆಚ್ಚು ಕಮ್ಮಿ ತಿಂದ್ಬಿಟ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಆಗ್ಬಿಡ್ತೈತೆ ಅದು. ಹದಿನೈದು ದಿನ ತಿಂಗಳ ತನ ನಮಗೆ ಈ ಹಣ್ಣುಗಳೇ ಗತಿ. ಈಗ ತಿಂದು ಹೊಳ್ಳಿ ರಿಕವರ್ ಮಾಡ್ಕೋಬೇಕಂತ. Two fifty, three hundred, two eighty. ಯಾವತ್ತು ತೊಗೊಳಮ್ಮ? ಇದು ತೋತೆ
ಇದೆ ಒಂದು ಕೆ ಜಿ.
ಎಷ್ಟಾಗ್ತಾವ ನೋಡಿ ಇವು? ಹಾಂ, ಎಷ್ಟಾಗ್ತಾವ ನೋಡಕ್ಕ?
ಇನ್ನೂ ಸ್ವಲ್ಪ ಆಗ್ಬೇಕಣ್ಣ, ಅರ್ಧ ಕೆ ಜಿ.
ಅರ್ಧ ಕೆ ಜಿ ಬೇಡ ಬಿಡಕ್ಕ, ಎಷ್ಟಾಗುತ್ತೆ ನೋಡಿ. ಕಾಲು ಕೆ ಜಿನ ಇರಲಿ ಬಿಡಕ್ಕ, ಹಾಕ್ತಾ.
ತಡಿ, ಇನ್ನೊಂದ್ ಸ್ವಲ್ಪ ತಗೋ.
ಲಂಗ ದವಣಾಗ ಮಸ್ತ್ ಕಾಣ್ತಿ ಲಾವಣ್ಯ. ಹೆಂಗೆ ಮಾಡಿ ನೋಡ್ರಿ, ನಾ ಮಾಡಿನಿ ಇದನ್ನು. ಆರ್ಚ್ ತ್ರೀ ಡಿ ಡಿಸೈನ್ ಇದು ನೋಡಿ. ತಲೆ ಹೆಂಗೈತೆ ನಂದು, ನಿನ್ಗೆ ಅಷ್ಟೈತೆ ಅಂತ ಮಾಡಿ ಏನು? ನನಗೂ ಐತಮ್ಮ.
ವಿಡಿಯೋ ಚಾಲು ಮಾಡಿ.
ಹಾಂ, ಮಾಡಿಲ್ಲ ಅಂತ ಅನ್ಕೊಂಡು ಎಣ್ಣೆ.
ಗಾಯ್ಸ್, ಮುಗೀತು ನನ್ನ ಬರ್ಡೇ. ನನ್ನ ಬರ್ತಡೇ ಮುಗೀತು ಅಷ್ಟೇ. ಡ್ರೆಸ್ ಚೇಂಜ್ ಮಾಡ್ಬೇಕು ಈಗ. ಮಾಡ್ಲೆ?
ಇರ್ಲಿ ಹೇಳಿ, ಇವತ್ತು ಇದೇ ಡ್ರೆಸ್ ಮೇಲೆ ಇರು ಇರು ಇದ್ರ ಮೇಲೆ ಏನಾಗೈತಿ?
ನನಗೆ ಈ ಪ್ಯಾಂಟ್ ಬಿಟ್ಟಾಗಿತ್ತು.
ಇರ್ಲ, ಇದೇ ಡ್ರೆಸ್ ಮೇಲೆ ಇರು.
ಇದ್ರ ಮೇಲೆ ಇರಲ್ಲ ಫುಲ್.
ಇರು ಇವತ್ತು ನಾ ಫುಲ್. ನಾಳಿಂದ ಐತಿ ಬಾಂಡೆ ತಿಕ್ಕುದು.
ಇವತ್ತೆ ತಿಕ್ಕಿ ಹಚ್ಚಿಲೋಡು.
ಓಹೋ ಓಹೋ, ಮಳೆಗಾಲ ಕಣ್ಣಾಗ ಸಿಡಿಸ್ಕೋಬೇಕಂತ ಐತಿ ನಿಂಗೆ.
ಸಿಡಿಸ್ಲ್ಯಾ?
ಹಾಂ, ಕಣ್ಣು ಕ್ಲಿಯರ್ ಆಕ್ಕವಂತ.
ಬಾ ಬಾ, ಸಿಡಿಸ್ತೀನಿ ಮ್ಯಾಗ. ಸ್ವಲ್ಪ ಮ್ಯಾಕಿಟಿ ಸಿಡಿಸ್ಲ್ಯಾ?
ಹಾಂ,
ಈ ಚಿಕ್ಕ
ಇನ್ನ ಕಮ್ಮಿ ಇತ್ತಂದ್ರೆ ಏನಾಗಿಲ್ಲ ಹತ್ತಪರಿ. ಸ್ವಲ್ಪ ಜಾಸ್ತಿ ತಗೋ, ಕಣ್ಣು ಸ್ವಚ್ಛಕ್ಕೋ.
ತಡಿ, ಚಿಕ್ಕ ಭಾಳ ಸಿಡಿಸ್ತೀನಿ ತಡಿ. ಡೈರೆಕ್ಟ್ ಅಲ್ಲಿ ಕ್ಯಾಮ್ರಾದ ನೋಡ್ಕೋತ ಸಿಡಿಸಿದ್ನಲ್ಲ, ಕರೆಕ್ಟಾಗಿ ಆಗಲಿಲ್ಲ ಅದು.
ಹ್ಞೂ
ಫುಲ್ ತೆಗಿಬೇಕಪ್ಪ ನೀ.
ಹಾಂ
ಈ ಕಡೆ ನೋಡಬೇಡ, ಮೋಸಂಬಿ ಕಡೆ ನೋಡಬೇಡ, ತೆಗಿ.
ಹ್ಞೂ ಅಂತಪರಿ ತುಂಬ ಶಿಸ್ತ.
ತಗೊಂಬರ್ತೀನಿ ತಡಿ. ಇದು ಭಾಳ ಆಗೈತೆ ತಡಿ.
ಕಣ್ಣು ಸ್ವಚ್ಛ ಆಗ್ಬೇಕು ನನಗೆ. ಬರ್ತಡೇ ಐತಿ, ಆರಾಮ ಆರಾಮ ಇರ್ಬೇಕಂತ ಮಾಡಿ ಏನು ಇವತ್ತು?
ಏನು?
ಏ, ಕಣ್ಣರ ಹೆಂತಿಂತವದ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹ್ಞೂ ಮಾಡ
ಹ್ಞೂ
ಇನ್ನೊಂದ್ಸಲ.
ಹ್ಞೂ
ಹ್ಞೂ ನಿನ್ನ ಕಣ್ಣಾಗುನ ಅದು ಮೋಸಂಬಿ ರಸ ಹಾಕ್ಬೇಕು ತಡಿ. ಹಾಂ, ಈ ಸಲ ಬರೋಬ್ಬರಿ ಸಿಡಸ.
ತೆಗ್ದ್ಯಾ?
ಹ್ಞೂ
ನನಗೂ ಸಿಡಿತಲ್ಲೇ. ಫುಲ್ ತೆಗಿ ಅಂದ್ರೆ ಚಂದ.
ಹ್ಞೂ
ನೀ ತೆಗ್ದೇ ಇಲ್ಲ, ಏಟು ಹೋಗಲ್ಲ ಅದು.
ಹಾಂ ಹಾಂ,
ಮುಚ್ಚಿ ಮಾಡೋ ಟೈಮಿಗೆ ಮುಚ್ಚಿ.
ಅಂದ್ರೆ ಒಂದು ಭಾರಿ ತ್ರಾಸ ಮಾಡ್ತು. ಉರಿ ಆಗ್ತೈತಿ. ಅರ್ಬಿ ತುಂಬ, ಬಟ್ಟೆ ತುಂಬ, ಬಟ್ಟೆ ತುಂಬ, ಬಟ್ಟೆ ತುಂಬ. ಕಾಣ್ತೀಯಾಕಾಗವಲ್ದು ಏನಿಲ್ಲ ಸಲ.
ತಡಿ, ಹಿಂಗೆ ಮಾಡ್ಬೇಕು ಅದಕ್ಕೆ.
ಓ, ಈಚೆ ಕಡೆ ಈಚೆ ಕಡೆ ಕಣ್ಣು ಸ್ವಚ್ಛಕ್ಕೋ ಅಂತ ಮಾಡಿದೆ. ಕಣ್ಣು ಸ್ವಚ್ಛಕ್ಕೋ ನೀನು ಮಾಡ ಒಂದ್ಸಲ.
ಬ್ಯಾಡಪ್ಪ, ನನಗೆ ತಡ್ಕೊಳಕ್ಕಾಗಲ್ಲ.
ನಿನ್ನ ಚಸ್ಮಾನ ಹೊಕ್ಕೋನು ಭಾರಿ ಉರಿ ಆಗ್ತಾವ.
ಬೇಡ.
ಆಯ್ತು, ವರ್ಷದಾಗ ಒಂದ್ಸಲ ಹಿಂಗೆ ಮಾಡ್ಬೇಕಂತ ಕಣ್ಣು ಸ್ವಚ್ಛಕ್ಕೋ ಅಂತ.
ಮಾತು ಕೇಳಿ ಮಾಡಿರ್ತೀನಿ ಮತ್ತೆ.
ಕೇಕ್ ಕಟ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಸ್ವಲ್ಪ ಖುಷಿಯಿಂದಿರು ಅಂದ್ಕೊಂಡ್ವಿ, ಬಟ್ ಅದು ಆಗಲಿಲ್ಲ. ಮಧ್ಯಾಹ್ನಕ್ಕೆ ಏನಾಗ್ಬಿಡ್ತಾನೋ ಒಮ್ಮೆ ಜ್ವರ ಬಂದ್ಬಿಟ್ಟು ಮಕ್ಕೊಂಬಿಟ್ಟ, ಮತ್ತು ಫುಲ್ ಮೂಡ್ ಆಫ್ ಆಗ್ಬಿಟ್ಟೈತಿ ಈಗ. ಅಂದರೂ ಸ್ವಲ್ಪ ಏನೋ ಹುಟ್ಟಿದಬ್ಬ ಅಂತ ಇರ್ತಲ್ಲ, ಸ್ವಲ್ಪ ಏನೋ ಮಾಡ್ಸುಮ್ ಎಬ್ಸುಮ್ ಎಬ್ಬಿಸಿ ಕೇಕ್ ರೆಡಿ ಮಾಡಿ ನಾನು ಮನ್ಯಾಗ ತಿನ್ಸುಮ್ಮ, ಸರ್ಪ್ರೈಸ್ ಕೊಡೋಣ. ಸುಂತ ಸುಂತ ಹೇಳ, ಎದ್ದು ಮಾರಿ ತೊಕೊಂಬೋಗು, ಎದ್ದು ಮಾರಿ ತೊಕೊಂಬೋಗಮ್ಮ.
ಹ್ಞೂ ತಡಿ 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 ಪ್ಲೀಸ್. ನಂಗೆ ಆಗದ ಏನು ಬೇಡ.
ಕೇಕ್ ತಿಂದಿನ ಬಾ ನಿನ್ನ ಸಲ, ಕೇಕ್ ಕಟ್ ಮಾಡೋ ಬಾ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಯಾರು ನಾ ತಿನ್ನೋಕೆ
ತಿನ್ನಬೇಡ, ಬರೀ ಕಟ್ ಮಾಡಿ ಸಾಕು.
ಸ್ವಲ್ಪ ತಡಿ, ನನಗೆ ಆಗಕತ್ತಿಲ್ಲ, ತಡಿ ಒಂದು ನಿಮಿಷ.
Please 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 please.
ಅಯ್ಯೋ ಒಂದು ನಿಮಿಷ ತಡಿ ಪ್ಲೀಸ್.
ನಿನಗೆ ಎದ್ದೇಳು, ಏನಾಗಿಲ್ಲ ಎದ್ದೇಳು, ನಿನಗೆ ಸ್ವಲ್ಪ ಮೈ ಸುಡಾಗ್ತೈತಿ, ಏನಾಗಲ್ಲ, ಎದ್ದೇಳು. ಕೇಕ್ ರೆಡಿ ಮಾಡೀನಿ. ಇದ್ರಾಗ ನಾನು ಸುನಿತಾ ಮುಖ ತಗೊಂಬರಕ್ಕೆ ಬಂದಮೇಲೆ ಹೆಲ್ದಿ ಕೇಕ್ ಮನೆ ಮಾಡಿ ಏನಂತ ನಿಮ್ಗೆ ತೋರಿಸ್ತೀನಿ. ಬಂದಮೇಲೆ ಏನೋ ಮಾಡೀನಿ ಒಟ್ಟು ಕೇಕ್ ಥರ, ಕೇಕ್ ಅಂತಲ್ಲ ಆ ಥರ ಅಲ್ಲ, ಸುಮ್ಮನೆ ನಾವೇ ಒಂದು ಕೇಕ್ ಅನ್ಕೊಂಡ್ಬಿಡ್ತೀವಿ ಅಷ್ಟೇ. ಹಾಂ, ಬರ್ಡೇ ಗರ್ಲ್ ಒಂದು ಮಾರಿಗೆ ಪೌಡ್ರ್ ಇಲ್ಲ ಏನಿಲ್ಲ, ಹಂಗೆ ಹೆಂಗೆ ಕುಡ್ದು ಬರ್ಡೇಗೆ?
ಕಾಲು ಜುಮ್ ಜುಮ್.
ಕೇಕ್ ನೋಡಲ್ಲ, ಬವಣೆಯಾಗ ಐತಿ, ತೆಗಿ ನೋಡು,
ತಂದೆ ನೀ ಮಾಡಿ
ನೋಡು ಗೊತ್ತಾಗುತ್ತೆ. ಕೇಕ್ ಹೆಂಗೈತಿ? ಹಾಂ, ಇಷ್ಟ ಆಯ್ತು
ಚಂದ ಐತಿ. ಹಾಂ
ಕರೆ?
ಕರೆ.
ಈಗ ಇದನ್ನ ತಿನ್ಬೇಕು ನೀ ಸದ್ಯದ ಮಟ್ಟಿಗೆ. ಕರೆ ಕರೆ ಕೇಕ್ ತಿನ್ನಾಕತ್ತಿ ಅಂದ್ರೆ ಮತ್ತೆ ಇಟ್ಟದಾಗುತ್ತೆ. ಹಾಂ, ಇದು ಕೇಕ್ ಕಟ್ ಮಾಡಿ ದವಾಖಾನಿಗೆ ಹೋಗಮ್ಮ.
ಹ್ಞೂ
ನನ್ನ ಲೈಫ್ ಒಳಗೆ ಈ ಥರ ಬರ್ಡೇ ಸೆಲೆಬ್ರೇಟ್ ಆಗುತ್ತೆ ಗೊತ್ತಿರಲಿಲ್ಲ, ಈ ಥರ ಆಗತ್ತೆ ಅಂತ ಗೊತ್ತಿರಲಿಲ್ಲ. ನಾ ಏನೇನೋ ಅಂದ್ಕೊಂಡಿದ್ದೆ ಅವತ್ತು ಬರ್ಡೇ ಒಂದು ಸ್ವಲ್ಪ ಏನಾರ ಸರ್ಪ್ರೈಸ್ ಬೇರೆ ಥರ ಕೊಡ್ಬೇಕು. ತಿನ್ನೋದಿಲ್ಲ ಏನು ಬಿಡೋದಿಲ್ಲ, ಮತ್ತೇನು ಮಾಡ್ತೇನೆ? ಬರೀ ನೀವು ತಿನ್ನಕ್ಕೆ ತಂದ್ರೆ ಇದು ತಂದ್ರೆ ತೋ ಕ್ಯಾಮ್ರಾ ಹಚ್. ಯಾರು ಸೆಲೆಬ್ರೇಟ್ ಮಾಡಿದ್ರೆ ಕಮೆಂಟ್ ಮಾಡಿರಿ. ಈ ಥರ ಕಾಡೊಳಗೆ ಸೆಲೆಬ್ರೇಟ್ ಮಾಡ್ದಂಗೆ ಮಾಡಾಕತ್ತೀವಿ. ಓ happy birthday to you, happy birthday to you, happy birthday to you Sunita, happy birthday to you. ಕರೆ ಕರೆ ಕೇಕ್ ತಂದ್ರೂ ಇಷ್ಟು ಚಂದ ಅನಿಸ್ತೈತೆ ಏನು ಗೊತ್ತಿಲ್ಲ ನೋಡಿ, ದೀಪ ಬೆಳಗಾಕತ್ತೈತಿ. ಓಕೆ, ಇದು ಮ್ಯಾಂಗೋ ಐತಲ್ಲ, ಹಿಂಗೆ ಮೇಲೆ ಕಟ್ ಮಾಡಿ. Happy birthday to you, happy birthday to you. ನೀ ತಿನ್ಬೇಕು ಮೊದಲು. ಹಾಂ, happy birthday, happy birthday, happy birthday. ಹ್ಞೂ ಮ್ಯಾಂಗೋ ಫ್ಲೇವರ್ ಕೇಕ್ ತಿನ್ನಂಗಾಗುತ್ತೆ. ಎಸ್, ಕೇಕೂ ಏನೂ ಅಲ್ಲ ಇದ್ರ ಮುಂದೆ, ಅಷ್ಟು ಟೇಸ್ಟ್ ಐತಿ. ವೆರೈಟಿ ವೆರೈಟಿ ಫ್ರೂಟ್ಸ್ ಅದಾವೆ, ಹೆಲ್ದಿ ಸಾಕು. ಮತ್ತೇನು ಮಾಡ್ತೀವಿ ಈ ಟೈಮ್ನಾಗ ಇದೆ ಇದು.
ಸೊ ಅಂದ್ಕೊಂಡಿರಲಿಲ್ಲ ಜೀವನದಾಗ ಈ ಥರ ಬರ್ಡೇ ನಾನು ಹೆಂಡತಿ ಸೆಲೆಬ್ರೇಟ್ ಮಾಡ್ತೀನಿ ಅಂತೇಳಿ. ಇನ್ಮೇಲೆ ಅರ್ಥ ಮಾಡಿಕೊಂಡು ಒಳ್ಳೆ ಒಳ್ಳೆ ಊಟ ಮಾಡಿದಂದ್ರೆ ನಾವು ತಿನ್ನೋಕ್ಕಾಗತ್ತಾ, ಇಲ್ಲಾಂದ್ರೆ ಮುಂದಿನ ವರ್ಷವೂ ಹಿಂಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ಬೇಕಾಗುತ್ತೆ ನಾವು. ಇನ್ನೊಂದು ಸಲ ನಿಮ್ಗೆ ಕರೆಕ್ಟಾಗಿ ತೋರಿಸ್ಬಿಡ್ತೀನಿ. ಇಲ್ಲಿ ಒಂದು ಬಾಳೆಹಣ್ಣು ಐತಿ, ಬಾಳೆಹಣ್ಣು ತಿಂದೀನಿ. ಇಲ್ಲೊಂದು ಆ್ಯಪಲ್ ಐತಿ, ಆ್ಯಪಲ್ ತಿಂದಾಗ. ಇಲ್ಲೊಂದು ಆ್ಯಪಲ್ ಐತಿ, ನಡು ಮ್ಯಾಂಗೋ ಐತಿ, ಮ್ಯಾಂಗೋ ತಳಗ ಮೋಸಂಬಿ ಅದಾವ. ಹ್ಞೂ ಸುಮ್ಮಿನ ಮೇಲೆ ಬರ್ಡೇ ಕ್ಯೂನ ಮಾಡ್ಬೇಕಂತೀನ. ಮುಂದೆ ಒಂದೇ ಒಂದು ಕಾಲದಾಗ ಈ ಥರ ಕೇಕ್ ಬರ್ತಾವೆ ನನಗೆ ಅನ್ಸಾಕತ್ತೈತಿ. ಹೋಂಬ ಹಾಸ್ಪಿಟ್ಲಿಗೆ
ಮುಂಜಾ ಹೋಗೋಣ.
ಮುಂಜಾನೆ ಬೇಡ, ಈಗ ಹೋಂಬಾ, ಹೋಗಿ ತೋರ್ಸ್ಕೊಂಬರಮ್ಮ. ಹಾಂ,
ಮುಂಜಾ ಹೋಗೋಣ.
ಯಾಕೆ ಈಗ ಯಾಕೆ ಬೇಡ?
ಮತ್ತೀಗ ಅಂಗಡಿ ಇದು ಸರ್ಕಾರ ದವಾಖಾನೆ ತೆಗ್ದಿರಲ್ಲ.
ಸರ್ಕಾರ ದವಾಖಾನೆ ತೊಗೊಂಡು ಏನು ಮಾಡ್ತಿ ಬಾ, ಅವ್ರು ಬರೋಬ್ಬರಿ ನೋಡಂಗಿಲ್ಲ, ತೋರ್ಸ್ಕೊಂಬರ್ತೀನಿ ಹೋಗಿ.
ಬೇಡ, ಸರ್ಕಾರ ದವಾಖಾನೆ ಹೋಗೋಣ ಮುಂಜಾ.
ಬೇಡ, ಹೋಗಿ ಬಾರ.
ಹ್ಞೂ, ನಾ ಮುಂಜಾ ಹೋಗೋಣ.
ಏನು ಅರ್ಧ ಒಂದು ಬೂಚ್ ಹಾಕೋರವ, ಇನ್ನೂ ಜಾಸ್ತಿ ಹಾಕಿದ್ರೆ ನಡಿತೈತಿ ನೀರಾಗ.
ಅರ್ಧ ಹಾಕು ಅಂದಾರ.
ಹ್ಞೂ, ಹೆಂಗೆ ಕಲರ್ ಚೇಂಜ್ ಆಯ್ತು ನೋಡು.
ನೀರು ಫುಲ್ ಹಾಕ್ಬೇಕು.
ಏಯ್, ಇಷ್ಟು ಹಾಡು ಕುಡಿ, ಸುಕ್ಕ ಕುಡಿಬೇಕು, ಸುಕ್ಕ ಬೇಕಿತ್ತ ತೋ ಕುಡಿ. ಏನಾಗಲ್ಲ ಕಣ,
ಸ್ಮೆಲ್
ಏನಾಗಲ್ಲ ಕುಡಿ, ಮೂಗು ಮುಚ್ಕೊಂಡು ಕುಡಿ.
ಹುಬ್ಬಳ್ಳಿ ಬಂದಂಗೆ ಆಗುತ್ತೆ.
ಓಯ್, ಏನಿದು ಬಸವೇಶ್ವರ? ಈಗ ದೇವ್ರ ನೆನಪಿಗ ನಾನು
ಆ ಹೇಳೋದು ಕೇಳಾಕತ್ತೀನಿ, ನಡ ಹಾಡು ಬಂದೈತೆ.
ಹೇಳೋ ಕೇಳತ್ತೆ ನೋಡ್ರಿ. ಇವತ್ತಿನ ಬ್ಲಾಗು ಈ ಥರ ಬರ್ಡೇ, ವಿಚಿತ್ರ ಬರ್ಡೇ ಆಚರಣೆ ಮಾಡಿದ್ವಿ ನಾವು. ಹ್ಞೂ ಯಾರಿಗೆ ಇಷ್ಟ ಆಗೈತೆ, ಯಾರಿಗೆ ಇಷ್ಟ ಆಗಿಲ್ಲ, ಸಾರಿ ಗೈಸ್. ನೆಕ್ಸ್ಟ್ ಟೈಮ್ ಯಾವ ಬರ್ಡೇದು ಏನರ ಐತೆ ಒಂದು ಸ್ವಲ್ಪ ಗ್ರ್ಯಾಂಡ್ ಮಾಡಿ ಆ್ಯಂಡ್ ನಿಮಗೂ ಒಂದು ಸ್ವಲ್ಪ ಖುಷಿ ಎಂಟರ್ಟೈನ್ ಮಾಡುವಷ್ಟು ಅಂತ ಎಂಟರ್ಟೈನ್ ಮಾಡಂಗೆ ಸ್ವಲ್ಪ ಪ್ರಯತ್ನ ಪಡ್ತೀವಿ. ಸಾರಿ ಫಾರ್ ನಮಗೂ ಸ್ವಲ್ಪ ಮೂಡ್ ಇದು ಇಲ್ಲ. ಸಿಕ್ತು ಗೈಸ್ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.